ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. GSTಯ ಹೊಸ ಸ್ಲ್ಯಾಬನ್ನು ಅನೌನ್ಸ್ ಮಾಡಿದ್ದಾರೆ. ಅಂದರೆ ಟ್ಯಾಕ್ಸ್ ಎಲ್ಲವನ್ನು ಕೂಡ ಕಡಿಮೆ ಮಾಡಿ ಒಂದು ಹೊಸ ಸ್ಲ್ಯಾಬ್ಗಳಲ್ಲಿ ಟ್ಯಾಕ್ಸನ್ನು ಕಟ್ಟುವ ರೀತಿ ಮಾಡಿದ್ದಾರೆ. ಈಗ GST ಬಗ್ಗೆ ಮಾತಾಡ್ತಿದ್ರೆ ಸಾಮಾನ್ಯವಾಗಿ ಮಿಡಲ್ ಕ್ಲಾಸ್ ಅವರು ಹಾಗೆ ಬಡ ಜನರು ಏನಂತ ಅನ್ಕೋತಾರೆ ಅಂದರೆ, GSTಗೂ ನಮಗೂ ಸಂಬಂಧ ಏನು, GST ಕಟ್ಟೋದೆಲ್ಲ ಬಿಸ್ನೆಸ್ ಮಾಡೋರು ಅವರು ಇವರು ಕಟ್ತಾರಷ್ಟೇ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಅನ್ಕೊಬಿಡ್ತಾರೆ. ಖಂಡಿತವಾಗ್ಲೂ ಇಲ್ಲ. ಇದು ಆ್ಯಕ್ಚುಲಿ ಮಧ್ಯಮ ವರ್ಗದವರು ಹಾಗೂ ಬಡ ಜನರಿಗೆ ಬಹಳ ಅನುಕೂಲ ಆಗ್ತಾ ಇರುವಂಥದ್ದು. ಯಾಕಂದರೆ ನಾವು ತಗೊಳ್ಳುವಂತಹ ಒಂದು ಸೋಪಿಂದ ಹಿಡಿದು ಟೂತ್ಪೇಸ್ಟಿಂದ ಹಿಡಿದು ಪ್ರತಿಯೊಂದು ವಸ್ತುಗಳಲ್ಲೂ ಕೂಡ ನಾವು GSTಯನ್ನು ಕಟ್ತಾ ಬರ್ತಾ ಇದ್ದೀವಿ. ಈಗ GSTಯನ್ನು ಇಳಿಸಿರೋದ್ರಿಂದ ಬಡ ಜನರಿಗೆ ಹಾಗೆ ಮಧ್ಯಮ ವರ್ಗದ ಜನರಿಗೇ ಬಹಳಷ್ಟು ಅನುಕೂಲ ಆಗ್ತಾ ಇದೆ. ಕೆಲವೊಂದೆಲ್ಲ 0% ಮಾಡಿದ್ದಾರೆ. ಸೊ ನಮಗೆ ಒಂದಷ್ಟು ಕೆಲವೊಂದು ರೇಟ್ ಏನಾದರೂ ನಮಗೆ 50 ರೂಪಾಯಿ ಕಟ್ತಾ ಇದ್ದರೆ ಆಲ್ಮೋಸ್ಟ್ ಅದು ನಮಗೆ 32 ರೂಪಾಯಿ 30 ರೂಪಾಯಿಗೆ ನಮಗೆ ಐಟಮ್ ಸಿಗೋ ರೀತಿಯಾಗಿದೆ. ಅದೇ ರೀತಿಯಾಗಿ ಯಾವ ಯಾವ ವಸ್ತುಗಳೆಲ್ಲ ಬೆಲೆ ಕಡಿಮೆ ಆಗಿದೆ ಎಲ್ಲವನ್ನ ಕೂಡ, ಅಂದರೆ ಯಾವ ವಸ್ತುಗಳಿಗೆ ಟ್ಯಾಕ್ಸನ್ನು ಕಡಿಮೆ ಮಾಡಿದ್ದಾರೆ, ಇನ್ನು ಕೆಲವೊಂದು ವಸ್ತುಗಳಿಗೆ ಸಂಪೂರ್ಣವಾಗಿ 0% ಮಾಡಿದ್ದಾರೆ, ಎಲ್ಲವನ್ನ ಕೂಡ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ನಿಮಗೆ ಅನುಕೂಲ ಆಗುವಂತಹ ವಿಡಿಯೋನೇ ಸಂಪೂರ್ಣವಾಗಿ ನೋಡಿ. ಮುಂಚೆ 4 ಸ್ಲ್ಯಾಬಲ್ಲಿ ನಾವು GSTನ ಕಟ್ಟಬೇಕಾಗಿತ್ತು. ಕೆಲವೊಂದು ವಸ್ತುಗಳಿಗೆ 5% GST ಇತ್ತು, ಕೆಲವೊಂದು ವಸ್ತುಗಳಿಗೆ 12% GST ಇತ್ತು, ಇನ್ನು ಕೆಲವೊಂದು ವಸ್ತುಗಳಿಗೆ 18% GST ಇತ್ತು, ಇನ್ನು ಕೆಲವೊಂದು ವಸ್ತುಗಳಿಗೆ ಒಟ್ಟು 4 ಸ್ಲ್ಯಾಬ್ಗಳಲ್ಲಿ ನಾವು ವಸ್ತುಗಳಿಗೆ GSTಯನ್ನು ಕಟ್ಟುತ್ತಾ ಇದ್ವಿ.
28%.
ಆದರೆ ಈಗ 4 ಶ್ರೇಣಿ ಬದಲಾಗಿ 2 ಶ್ರೇಣಿಗೆ ಇಳಿಕೆಯನ್ನು ಮಾಡಿದ್ದಾರೆ. ಒಂದಷ್ಟು ವಸ್ತುಗಳಿಗೆ 5% GST, ಇನ್ನೊಂದಷ್ಟು ವಸ್ತುಗಳಿಗೆ 18% GST. ಎರಡೇ ಶ್ರೇಣಿಗಳಲ್ಲಿ ನಾವು ಇನ್ನು ಮುಂದೆ GSTಯನ್ನು ಕಟ್ಬೋದಾಗಿದೆ. ಇನ್ನು ಕೆಲವೊಂದು ವಸ್ತುಗಳೆಲ್ಲ 0% ಮಾಡಿರೋದ್ರಿಂದ ಅದೆಲ್ಲವೂ ಕೂಡ GST ಅಂದರೆ ಟ್ಯಾಕ್ಸ್ ಕಟ್ಟುವಂತಹ ವಸ್ತುಗಳಿಗೆ ಅದು ಒಳಪಡೋದಿಲ್ಲ. ಇದೆಲ್ಲವೂ ಕೂಡ ಒಂದು ಮಧ್ಯಮ ವರ್ಗದವರಿಗೆ, ಯಾಕಂದರೆ ಸ್ವತಂತ್ರ ದಿನಾಚರಣೆಯ ಭಾಷಣದಲ್ಲೇ ಪ್ರಧಾನಮಂತ್ರಿಗಳು ಹೇಳಿದರು, ಒಂದು ಸಾಮಾನ್ಯ ಜನರಿಗೆ ಒಂದೊಳ್ಳೆ ಉಡುಗೊರೆ ಇದೆ ಅಂತ ಅಂದ್ಬಿಟ್ಟು ಆ ಒಂದು ಉಡುಗೊರೆ ಇದೇ ಆಗಿರುತ್ತೆ. ಇನ್ನು ಇವಾಗ ಹೊಸ GST ಪ್ರಕಾರ ಯಾವ ಯಾವ ವಸ್ತುಗಳು ನಿಮಗೆ ಕಡಿಮೆ ಬೆಲೆಗೆ ಸಿಗುತ್ತೆ ಅನ್ನೋದನ್ನು ತಿಳಿಸ್ತೀನಿ. Hair oil, shampoo, toothpaste, tooth brush, shaving cream ಈ ರೀತಿಯಾದಂಥ ದಿನಬಳಕೆ ವಸ್ತುಗಳ ಮೇಲೆ ಮುಂಚೆ 18% GST ಇತ್ತು. ಈಗ ಅದನ್ನು 5% GSTಗೆ ಇಳಿಕೆ ಮಾಡಿದ್ದಾರೆ. ಸೊ ಇದು ಸಾಕಷ್ಟು ರೇಟ್ ನಿಮಗೆ ಕಡಿಮೆ ಆಗುತ್ತೆ. ಇನ್ನು ಬೆಣ್ಣೆ ಆಗಿರ್ಬೋದು, ತುಪ್ಪ, ಡೈರಿ ಉತ್ಪನ್ನಗಳು, ಪ್ಯಾಕ್ ಮಾಡಿದಂತಹ ಕುರುಕುಲು ತಿಂಡಿಗಳಾಗಿರ್ಬೋದು, ಪಾತ್ರೆಗಳಾಗಿರ್ಬೋದು, ಮಕ್ಕಳಿಗೆ ಹಾಲುಣಿಸುವಂತಹ ಬಾಟಲ್ಗಳಾಗಿರ್ಬೋದು, ಮಕ್ಕಳ ನ್ಯಾಪ್ಕಿನ್ಗಳಾಗಿರ್ಬೋದು, ಕ್ಲಿನಿಕಲ್ ಡೈಪರ್ಗಳು, ಹೊಲಿಗೆ ಯಂತ್ರಗಳು, ಜೊತೆಗೆ ಹೊಲಿಗೆ ಯಂತ್ರದ ಬಿಡಿ ಭಾಗಗಳಾಗಿರ್ಬೋದು, ಇದೆಲ್ಲವೂ ಕೂಡ ಮುಂಚೆ 12% GST ಇತ್ತು. ಈಗ ಅದನ್ನೆಲ್ಲ 5% GSTಗೆ ಇಳಿಕೆ ಮಾಡಿದ್ದಾರೆ. ಇನ್ನು ಕೃಷಿಗೆ ಸಂಬಂಧಪಟ್ಟಂತಹ ಒಂದಷ್ಟು ವಸ್ತುಗಳ ಮೇಲೂ ಕಡಿಮೆ ಮಾಡಿದ್ದಾರೆ. ಟ್ರ್ಯಾಕ್ಟರ್ ಟೈರ್ಗಳು ಮತ್ತು ಅದರ ಬಿಡಿ ಭಾಗಗಳು ಮುಂಚೆ 18% ಇತ್ತು, ಅದನ್ನು 5% ಮಾಡಿದ್ದಾರೆ. ಇನ್ನು ಟ್ರ್ಯಾಕ್ಟರ್ಗಳು ಮತ್ತು ಕೀಟನಾಶಕಗಳು, ಸೂಕ್ಷ್ಮ ಪೋಷಕಾಂಶಗಳು, ಜೊತೆಗೆ ಡ್ರಿಪ್ ಇರಿಗೇಷನ್ ವ್ಯವಸ್ಥೆ ಮಾಡುವಂತಹ ಒಂದು ಐಟಮ್ಗಳು, ಕೃಷಿ ತೋಟಗಾರಿಕೆ ಯಂತ್ರಗಳಾಗಿರ್ಬೋದು, ಇವೆಲ್ಲವೂ ಕೂಡ 12% GST ಇತ್ತು. ಈಗ ಅದನ್ನು 5% GSTಗೆ ಇಳಿಕೆ ಮಾಡಿದ್ದಾರೆ. ಇನ್ನು ಇದು ಮುಖ್ಯವಾಗಿ ಪರ್ಸ್ನಲ್ ಏನು ನಾವು ಹೆಲ್ತ್ ಇನ್ಶೂರೆನ್ಸ್ಗಳನ್ನು ಮಾಡಿಸ್ಕೊತಾ ಇದ್ವಿ, ಹೆಲ್ತ್ ಇನ್ಶೂರೆನ್ಸ್ಗೂ ಕೂಡ GST ಇತ್ತು. ಈಗ ಆ GSTಯನ್ನು ಸಂಪೂರ್ಣವಾಗಿ 0% ಮಾಡಿದ್ದಾರೆ. ಸೊ ಯಾವುದೇ ರೀತಿಯಾದಂತಹ GST ಮೇಲೆ ಅದಕ್ಕೆ ಹೆಲ್ತ್ ಇನ್ಶೂರೆನ್ಸ್ಗಳಿಗೆ ಕಟ್ಟಬೇಕಾದಂತಹ ಅವಶ್ಯಕತೆ ಇರೋದಿಲ್ಲ. ಮತ್ತು ಕ್ಯಾನ್ಸರ್ ಸೇರಿದಂತೆ 33 ಜೀವರಕ್ಷಕ ಔಷಧಿಗಳೇನಿದೆ ಅದಕ್ಕೂ ಕೂಡ GSTನ ಸಂಪೂರ್ಣವಾಗಿ ರದ್ದನ್ನು ಮಾಡಿದ್ದಾರೆ. ಇನ್ನು ಥರ್ಮಾಮೀಟ್ರಿಗೆ 18ರಿಂದ 5% ಇಳಿಕೆ ಮಾಡಿದ್ದಾರೆ. ವೈದ್ಯಕೀಯ ದರ್ಜೆ ಆಮ್ಲಜನಕ ಏನಿದೆ, ಡಯಾಗ್ನೋಸ್ಟಿಕ್ಗಳು, ರೀಏಜೆಂಟ್ಸು, ಗ್ಲೂಕೋಮೀಟರು, ಟೆಸ್ಟ್ ಸ್ಟ್ರಿಪ್ಗಳು, ದೃಷ್ಟಿ ಸರಿಪಡಿಸುವಂತಹ ಕನ್ನಡಕಗಳು, ಕನ್ನಡಕದ ಫ್ರೇಮ್ಗಳು, ಇದೆಲ್ಲದಕ್ಕೂ ಕೂಡ 12% GST ಇತ್ತು, ಅದನ್ನೆಲ್ಲ 5%ಗೆ ಇಳಿಕೆ ಮಾಡಿದ್ದಾರೆ. ಇನ್ನು ವೆಹಿಕಲ್ಸ್ ವಿಚಾರಕ್ಕೆ ಬರೋದಾದರೆ ಪೆಟ್ರೋಲ್ ಮತ್ತು ಹೈಬ್ರಿಡು, LPG, CNG ಕಾರ್ಗಳೇನಿತ್ತು 1200 cc, ಅದು 4 ಮೀಟ್ರ್ ಮೀರದಂತೆ ಇರಬೇಕು. ಅಂತಹ ಒಂದು ವೆಹಿಕಲ್ ಮೇಲೆ 28% GST ಇತ್ತು, ಅದನ್ನು 18% GSTಗೆ ಇಳಿಕೆ ಮಾಡಿದ್ದಾರೆ. ಆಮೇಲೆ ಡೀಸೆಲ್ಲು ಮತ್ತು ಹೈಬ್ರಿಡ್ ಕಾರ್ಗಳು 1500 cc 4 metre ಮೀರದಂತೆ ಇರಬೇಕು, ಅದಕ್ಕೂ ಕೂಡ 28% GST ಇತ್ತು, ಅದನ್ನು 18% GST ಮಾಡಿದ್ದಾರೆ. ಇನ್ನು 3 ವೀಲರ್ ವೆಹಿಕಲ್ಗಳು, ಮೋಟಾರ್ ಸೈಕಲ್ಗಳು 350 cc, 350 cc ಕೆಳಗಡೆ ಇರುವಂತಹ ಸರಕು ಸಾಗಣೆ ವಾಹನಗಳು ಏನೇನಿದೆ ಎಲ್ಲದಕ್ಕೂ ಕೂಡ 28% GST ಇತ್ತು, ಅದನ್ನು 18% GSTಗೆ ಇಳಿಕೆ ಮಾಡಿದ್ದಾರೆ. ಇನ್ನು ಎಜುಕೇಷನ್ಗೆ ಸಂಬಂಧಪಟ್ಟಂತಹ ಮಕ್ಕಳದು, ಈಗ ಆ್ಯಕ್ಚುಲಿ ಮಕ್ಕಳಿಗೆ ಖರ್ಚು ಜಾಸ್ತಿ ಆಗಿದೆ. ನಾವೆಲ್ಲ ಓದುವಂಥ ಸಮಯದಲ್ಲಿ 5,000 ರೂಪಾಯಿ ಇದ್ದರೆ ಸಾಕು, SLC, 9th, 10th ಈ ರೀತಿಯಾಗಿ ಮುಗಿಸ್ಕೊಂಡ್ಬಿಡ್ತಿದ್ವಿ. ಈಗ ಅವ್ರ ತಿಂಗಳ ಖರ್ಚೆ ಒಂದು ಸೆಮಿಸ್ಟರ್ ಖರ್ಚೆ 5-6 ಸಾವಿರ ರೂಪಾಯಿ ಮೇಲೆ, ಅದು ಎಕ್ಸ್ಟ್ರಾ, ಅದು ಆ ಮ್ಯಾಪ್ ತರಬೇಕಂತೆ, ಆ ಡ್ರಾಯಿಂಗ್ ಬರೀಬೇಕಂತೆ, ಆ ಪ್ರಿಂಟೌಟ್ ಅಂತೆ, ಅದು ಇದು ಇದೇ ಆಗಿಬಿಟ್ಟಿದೆ. ಆ ಥರ ಸ್ಟೂಡೆಂಟ್ಸ್ಗೆ ಸಂಬಂಧಪಟ್ಟಂತಹ ವಸ್ತುಗಳೇನೇನಿದೆ, ಈ ಚಾರ್ಟ್ಗಳಾಗಿರ್ಬೋದು, ನಕ್ಷೆಗಳು, ಚಾರ್ಟ್ಗಳು, ಗ್ಲೋಬ್ಗಳು, ಪೆನ್ಸಿಲ್ಗಳು, ಶಾರ್ಪ್ನರ್ಗಳು, ಕ್ರಯಾನ್ಗಳು, ಆಮೇಲೆ ಪೇಸ್ಟಲ್ಗಳು, ಅಭ್ಯಾಸ ಪುಸ್ತಕಗಳು, ನೋಟ್ಬುಕ್ಗಳು, ಅಳಿಸೋ ರಬ್ಬರ್ಗಳು, ಇದೆಲ್ಲವೂ ಕೂಡ 12% GST ಇತ್ತು.
ಈಗ ಅದರ GSTಯನ್ನು 5%ಗೆ ಇಳಿಕೆ ಮಾಡಿ ಬಹಳ ಅನುಕೂಲ ಮಾಡಿದ್ದಾರೆ.
ಇನ್ನು ಏರ್ ಕಂಡೀಷನರ್ಗಳು, ಟೆಲಿವಿಷನ್ನು, ಮಾನಿಟರ್ಗಳು, ಪ್ರೊಜೆಕ್ಟರ್ಗಳು, ಪಾತ್ರೆ ತೊಳೆಯುವಂತಹ ಯಂತ್ರಗಳು, ಇದೆಲ್ಲವೂ ಕೂಡ 28% GST ಇತ್ತು, ಅದನ್ನೆಲ್ಲ 18% GSTಗೆ ಇಳಿಕೆ ಮಾಡಿದ್ದಾರೆ. ಆಗಲೇ ಹೇಳ್ದಂಗೆ ಏನು ಹೆಲ್ತ್ ಇನ್ಶೂರೆನ್ಸ್ ಇತ್ತು ಅದು ಮತ್ತು ಜೀವ ವಿಮೆ ಪ್ರೀಮಿಯಂ ಏನಿತ್ತು ಅದ್ರ ಮೇಲೆ ಇದ್ದಂತಹ GST 18% ಏನಿತ್ತು ಅದನ್ನು ಸಂಪೂರ್ಣವಾಗಿ ಶೂನ್ಯಕ್ಕೆ ಇಳಿಸಿದ್ದಾರೆ. ಇನ್ನು 5% ತೆರಿಗೆ ವ್ಯಾಪ್ತಿಯಲ್ಲಿದ್ದಂತಹ ರೋಟಿ, ಪರಾಟ, ಜೀವ ಉಳಿಸುವ ಔಷಧಿಗಳು ಇನ್ನು ಶೂನ್ಯ ತೆರಿಗೆ ವ್ಯಾಪ್ತಿಗೆ ಸೇರುತ್ತೆ. ಬ್ರೆಡ್ಡು, ಹಾಲು, ಪನ್ನೀರು ಎಲ್ಲವೂ ಕೂಡ GST 0% ಆಗಿರುತ್ತೆ. ಇನ್ನು ಮುಂಚೆ ಎಲ್ಲ 12% GST ಇದ್ದಂತಹ soap, hair oil, shampoo, toilet soap, toilet soap bar, tooth brush, shaving cream, ವೈದ್ಯಕೀಯ ಗುಣಮಟ್ಟದ ಆಮ್ಲಜನಕ, ಎಲ್ಲ ರೀತಿಯ ಡಯಾಗ್ನಾಸ್ಟಿಕ್ ಕಿಟ್ಟು, ಗ್ಲೂಕೋಮೀಟರು, ಟೆಸ್ಟ್ ಸ್ಟ್ರಿಪ್ಪು, ಕನ್ನಡಕದ frame, map, chart, globe, pencil, notebook, ನೋಟ್ ಪುಸ್ತಕ, eraser, sharpener, exercise book.
Tractor, ಅನುಸೂಚಿತ ಜೈವಿಕ ಕೀಟನಾಶಕ, ಮೈಕ್ರೋ ರಾಸಾಯನಿಕ, ಹನಿ ನೀರಾವರಿ ಪದ್ಧತಿ, ಸ್ಪ್ರಿಂಕ್ಲರು, ಕೃಷಿ ತೋಟಗಾರಿಕೆ ಯಂತ್ರೋಪಕರಣಗಳು, ಭೂಮಿಯನ್ನು ಹದಗೊಳಿಸುವಂತಹ ಉಪಕರಣ, ಕರಕುಶಲ ವಸ್ತುಗಳು, ಮಾರ್ಬಲ್ಸು, ಗ್ರಾನೈಟು ಎಲ್ಲವನ್ನು ಕೂಡ 5% ಮಾಡಿದ್ದಾರೆ. ಜೊತೆಗೆ 18% ಇದ್ದಂತಹ ಬೆಣ್ಣೆ, ತುಪ್ಪ, cheese, bhujia, mixture, feeding bottle, napkin, clinical diaper, ಹೊಲಿಗೆ ಯಂತ್ರ ಮತ್ತು ಅದರ ಬಿಡಿಭಾಗ, ಥರ್ಮಾಮೀಟ್ರು, ಟ್ರ್ಯಾಕ್ಟರ್ ಟೈರು ಮತ್ತು ಬಿಡಿಭಾಗಗಳೆಲ್ಲವೂ ಕೂಡ ಮುಂಚೆ 18% ಇತ್ತು, ಅದೆಲ್ಲದಕ್ಕೂ ಕೂಡ 5%ನ್ನು ಮಾಡಿದ್ದಾರೆ.
ಇನ್ನು ಇದರ ಜೊತೆಗೆ ಮುಂಚೆ 28% GST ಇದ್ದಂತಹ ಸಿಮೆಂಟ್, ಅದರ GSTಯನ್ನು ಕೂಡ 18%ಗೆ ಇಳಿಕೆ ಮಾಡಿದ್ದಾರೆ. ಕಾರ್ಗಳು, ಆಗಲೇ ಹೇಳ್ದಂಗೆ ಕಾರ್ಗಳು, ಜೊತೆಗೆ ತ್ರಿಚಕ್ರ ವಾಹನಗಳು, ಮೋಟಾರ್ ಸೈಕಲ್ಗಳು, ಸರಕು ಸಾಗಾಣಿಕೆ ವಾಹನಗಳು, ಏರ್ ಕಂಡೀಷನ್, ಇದೆಲ್ಲವೂ ಕೂಡ 18% GSTಯನ್ನು ಮಾಡಿದ್ದಾರೆ. ಇನ್ನು 1200 cc ಮೇಲ್ಪಟ್ಟಂತಹ ಪೆಟ್ರೋಲ್ ಕಾರ್ ಆಗಿರ್ಬೋದು, 1200 cc ಮೇಲ್ಪಟ್ಟಂತಹ ಡೀಸೆಲ್ ಕಾರ್ ಆಗಿರ್ಬೋದು, 350 cc ಮೇಲ್ಪಟ್ಟಂತಹ ಮೋಟಾರ್ ಸೈಕಲ್ಲು, ಖಾಸಗಿ ಬಳಕೆಯ ವಿಮಾನ, ಪಾನ್ ಮಸಾಲ, ತಂಬಾಕು ಉತ್ಪನ್ನ, ಸಿಗರೇಟು, ಸಕ್ಕರೆ ಬೆರೆಸಿದ ತಂಪು ಪಾನೀಯ, ಲ್ಯಾಬ್ನಲ್ಲಿರುವಂತಹ ಹಲವು ವಸ್ತುಗಳು, ಇದೆಲ್ಲಕ್ಕೂ ಕೂಡ ಮುಂಚೆ ಏನಿತ್ತು ಅದೇ ರೀತಿಯಾಗಿ 40% ಇರುತ್ತೆ. ಅದರಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆಗಳನ್ನು ತಂದಿರೋದಿಲ್ಲ. ಇದಿಷ್ಟು GSTಯ ಹೊಸ ಸ್ಲ್ಯಾಬ್ ಆಗಿರುತ್ತೆ. ಇನ್ನು ಮುಂದೆ ಸಾಕಷ್ಟು ಬಡ ಜನರಿಗೆ, ಮಧ್ಯಮ ವರ್ಗದವರಿಗೆ ಇದರಿಂದ ಬಹಳಷ್ಟು ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಅಂದರೆ ದಿನ ಬಳಕೆ ಅಂದರೆ ನೇರವಾಗಿ ನಮಗೆ ಹಣ ಕೊಡುವಂಥದ್ದಾಗಲಿ ಆ ಥರ ಅಲ್ಲ, ಇದು ದಿನ ಬಳಕೆಯ ವಸ್ತುವನ್ನು ಖರೀದಿ ಮಾಡ್ತೀವಲ್ಲ, ಅದರಲ್ಲಿ ನಮಗೆ ಸಾಕಷ್ಟು ಹಣ ಉಳಿತಾಯ ಆಗೋದಂತೂ ಕನ್ಫರ್ಮ್. ಇದನ್ನು ಎಲ್ಲ ಏನು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಸ್ವಾಗತವನ್ನು ಮಾಡಿದ್ದಾರೆ ಈ ಒಂದು ನಿರ್ಧಾರವನ್ನು. ಇದು ಒಳ್ಳೆಯ ನಿರ್ಧಾರ ಕೂಡ, ಏಕೆಂದರೆ ದಿನಬಳಕೆಯ ವಸ್ತುಗಳು ಇತ್ತೀಚಿನ ದಿನಗಳಲ್ಲಿ ಹೆವಿ ದುಬಾರಿ ಅನಿಸೋದಕ್ಕೆ ಶುರುವಾಗಿತ್ತು. ಏಕೆಂದರೆ ಆದಾಯದ ಮಟ್ಟ ಅಷ್ಟೇ ಇರ್ತಿತ್ತು, ಬಟ್ ದಿನಬಳಕೆಯ ವಸ್ತುಗಳೇನಿದೆ, ದಿನಸಿ ಸಾಮಗ್ರಿ ಆಗಿರ್ಬೋದು, ಎಲ್ಲ ವಸ್ತುಗಳ ಬೆಲೆ ಎಲ್ಲ ಜಾಸ್ತಿ ಆಗಿರೋದ್ರಿಂದ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಮಿಡಲ್ ಕ್ಲಾಸ್ ಅವ್ರಿಗೆ ಮತ್ತು ಬಡ ಜನರಿಗೆ ಹರಸಾಹಸ ಆಗಿತ್ತು ಅಂತ ಹೇಳ್ಬೋದು. ಇದು ಕೆಲವರಿಗೆ ಜಸ್ಟ್ ವೀಡಿಯೋ ನೋಡೋರಿಗೆ ಇದು ಏನು ದೊಡ್ಡದಾಗಿ ಕಾಣಲ್ಲ, ಬಟ್ ಆದರೆ ಅಂಗಡಿಗೆ ಹೋಗಿ ಸಾಮಗ್ರಿಗಳನ್ನು ತರ್ತಾರಲ್ಲ, ಮನೆಗೆ ಬೇಕಾಗಿರುವಂಥ ಸಾಮಾನು ತರ್ತಾರಲ್ಲ, ಅಂಥವರಿಗೆ ಇದು ಚೆನ್ನಾಗಿ ಅರ್ಥ ಆಗುತ್ತೆ. ಸೊ ಅಂತಹ ದಿನಬಳಕೆ ವಸ್ತುಗಳ ಬೆಲೆ ಈಗ ಕಡಿಮೆ ಆಗಿರೋದ್ರಿಂದ ಮಧ್ಯಮ ವರ್ಗದವರಿಗೆ ಹಾಗೆ ಬಡ ಜನರಿಗೆ ಅನುಕೂಲ ಆಗಿದೆ ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.